ನಮಸ್ಕಾರ ಸ್ನೇಹಿತರೆ, T2 LIVE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Big boss Kannada season ಹತ್ತು ಹದಿನಾಲ್ಕನೇ ವಾರದಲ್ಲಿದೆ. ಈ ನಡುವೆ ಪ್ರತಾಪ್ ಹಾಗೂ ವಿನಯ್ ನಡುವಿನ ಜಗಳ ತಾರಕಕ್ಕೇರಿದೆ. ಇವರಿಬ್ಬರ ಜಗಳಕ್ಕೆ ಮುಖ್ಯ ಕಾರಣವೆಂದರೆ ವಾರಾಂತ್ಯದ ಸಂಚಿಕೆಯಲ್ಲಿ ಯಾರು ಯಾವ ಪುಸ್ತಕ ಬರೆದರೆ ಸೂಕ್ತ ಎಂಬ ಚಟುವಟಿಕೆಯನ್ನು ಸುದೀಪ್ ಅವರು ಮನೆಯ ಸದಸ್ಯರಿಗೆ ನೀಡಿದ್ದರು. ಆ ಸಂದರ್ಭದಲ್ಲಿ ಪ್ರತಾಪ್ ಅವರು ಬೇರೆಯವರನ್ನು ತುಳಿದು ಬೆಳೆಯುವುದು ಹೇಗೆ ಎಂಬ ಪುಸ್ತಕವನ್ನು ವಿನಯ್ಗೆ ನೀಡಿದರು. ಅದಕ್ಕೆ ಕಾರಣ ಕೂಡ ನೀಡಿದರು. ಇಲ್ಲಿಯವರೆಗೂ ಯಾರ್ಯಾರು ವಿನಯ್ ಜೊತೆಯಲ್ಲಿದ್ದಾರೋ ಎಲ್ಲ ಫ್ರೆಂಡ್ಸ್ ಹಾಗೆ ಹೀಗೆ ಅಂದುಕೊಂಡು ಅವರೆಲ್ಲ ತಪ್ಪು ಮಾಡ್ತಿದ್ದಾರೆ ಎಂಬ ಅಭಿಪ್ರಾಯವನ್ನೇ ವಿನಯ್ ಕೊಟ್ಟಿಲ್ಲ. ಇಂತಹ ಕಡೆ ತಪ್ಪು ಮಾಡ್ತಿದ್ದಾರೆ ಅಂತ ಹೇಳೇ ಇಲ್ಲ. ಸರಿ ಎಂದುಕೊಂಡೇ ಜೊತೆಯಲ್ಲಿ ಇದ್ದವರೆಲ್ಲ ಮನೆಗೆ ಹೋದರು. ಹೋದವರ ಬೆಡ್ಶೀಟ್ ಇವರ ಬೆಡ್ ಸೇರಿಕೊಳ್ತಾ ಇದೆ ಎಂದಿದ್ದರು. ಪ್ರತಾಪ್ ಸುದೀಪ್ ಅವರ ಮುಂದೆ ಈ ರೀತಿ ಮಾತುಗಳನ್ನು ಹೇಳುತ್ತಿದ್ದಂತೆ ವಿನಯ್ ಕೋಪ ನೆತ್ತಿಗೇರಿತ್ತು. ಇದೇ ವಿಚಾರವಾಗಿ ಭಾನುವಾರದ ಸಂಚಿಕೆಯಲ್ಲಿ ಚರ್ಚಿಸಿದ್ದು, ಸೋಮವಾರ ಈ ವಿಷಯ ಇನ್ನಷ್ಟು ದೊಡ್ಡದಾಗಿ ಅವರಿಬ್ಬರ ನಡುವೆ ದೊಡ್ಡ ಜಗಳವೇ ನಡೆದು ಹೋಯಿತು. ಹೌದು ಸ್ನೇಹಿತರೆ, ಈ ವಾರದ ಪ್ರಾರಂಭದಲ್ಲಿ ಬಿಗ್ ಬಾಸ್ ವಿಶೇಷ ಚಟುವಟಿಕೆಯನ್ನು ನೀಡಿದ್ದರು. ಕೆಲವು ಪ್ಲೇ ಕಾರ್ಡ್ಗಳನ್ನು ನೀಡಿ ಅದರಲ್ಲಿ ಬರೆದಿರುವಂತೆ ಯಾರ್ಯಾರು ಯಾವ್ಯಾವ ಕಾರ್ಡ್ ಬಳಸುತ್ತಿದ್ದಾರೆ ಎಂದು ಸ್ಪಷ್ಟವಾದ ಕಾರಣಗಳನ್ನು ನೀಡುವಂತೆ ಬಿಗ್ ಬಾಸ್ ಸೂಚಿಸಿದರು. ನಿಯಮದ ಪ್ರಕಾರ ಸ್ಪರ್ಧಿಗಳು ಚರ್ಚಿಸಿ ಯಾರು ಯಾವ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಎಂದು ಒಮ್ಮತದ ನಿರ್ಧಾರ ಮಾಡಿ ಆ ಕಾರ್ಡ್ ಅನ್ನು ಅವರು ತೆಗೆದುಕೊಳ್ಳಬೇಕಿತ್ತು. ಈ ಸಂದರ್ಭದಲ್ಲಿ ವಿನಯ್ ಹಾಗೂ ಪ್ರತಾಪ್ ನಡುವೆ ವಾರ್ ನಡೆದಿದೆ. ಜಗಳ ಮಾಡುವಾಗ ವಿನಯ್ ಕೆಟ್ಟ ಪದಗಳ ಬಳಕೆ ಮಾಡಿದ್ದಾರೆ. ಆಗ ಪ್ರತಾಪ್ ನಾಲಗೆ ಮೇಲೆ ಹಿಡಿತವಿರಲಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ, ಮಾತಿನ ಮೂಲಕ ಉತ್ತರ ಕೊಡ್ತೀನಿ, ನೀವು ಅಂದ ಹಾಗೆಲ್ಲ ಅನಿಸಿಕೊಳ್ಳೋಕೆ ಆಗಲ್ಲ ಅಂತ ಕಿಡಿಕಾರಿದ್ದಾರೆ. ಮನೆಯ ಉಳಿದ ಸ್ಪರ್ಧಿಗಳು ಕೆಟ್ಟ ಪದ ಬಳಸಬೇಡಿ ಎಂದು ವಿನಯ್ಗೆ ಹೇಳಿದರೂ ಕೂಡ ವಿನಯ್ ಕೇಳಲೇ ಇಲ್ಲ. ಫಿನಾಲೆ ಹತ್ತಿರವಾಗುತ್ತಿರುವ ಸಂದರ್ಭದಲ್ಲಿ ವಿನಯ್ ಅವರು ಈ ರೀತಿ ನಡೆದುಕೊಂಡಿದ್ದು ಅನೇಕರಿಗೆ ಸರಿ ಎನಿಸಲಿಲ್ಲ. ಇದರಿಂದ ಅವರಿಗೆ ಹಿನ್ನಡೆ ಉಂಟು ಮಾಡಿದರೂ ಅಚ್ಚರಿ ಏನಿಲ್ಲ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ವಿನಯ್ ಹಾಗೂ ಪ್ರತಾಪ್ ನಡುವಿನ ಜಗಳ ಮತ್ತೆ ಮುಂದುವರಿದಂತೆ ಕಾಣುತ್ತಿದೆ. ಇವತ್ತಿನ ನಾಮಿನೇಷನ್ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಫಿನಾಲೆಗೆ ಯಾರು ಅರ್ಹರಲ್ಲ ಎಂದು ಸೂಚಿಸುವ ಟಾಸ್ಕ್ ಅನ್ನು ನೀಡಿದ್ದರು. ಈ ಟಾಸ್ಕ್ನ ಅನುಸಾರ ಸ್ಪರ್ಧಿಗಳ ಕುತ್ತಿಗೆಗೆ ನೇತು ಹಾಕಿದ್ದ ರೆಡ್ ಹಾರ್ಟ್ಗೆ ಚೂರಿ ಚುಚ್ಚುವ ಮೂಲಕ ಅರ್ಹರಲ್ಲ ಎಂದು ಹೇಳಬೇಕಾಗಿತ್ತು. ಅದರಂತೆ ಸ್ಪರ್ಧಿಗಳು ತಮಗೆ ಇಷ್ಟ ಇಲ್ಲದವರ ಮೇಲೆ ಟಾರ್ಗೆಟ್ ಮಾಡುವುದರ ಮೂಲಕ ಇವರು ಫಿನಾಲೆಗೆ ಅರ್ಹರಲ್ಲ ಎಂದು ಹೇಳಿದ್ದಾರೆ.
ತನೀಶಾ ತನಗೆ ಪೈಪೋಟಿ ನೀಡುವ ಸ್ಪರ್ಧಿ ನಮ್ರತಾ ಅವರನ್ನು ಸೂಚಿಸಿದರೆ, ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಹಾಗೂ ತನೀಶಾ ಅವರನ್ನು ಸೂಚಿಸಿದ್ದಾರೆ. ಇನ್ನು ವಿನಯ್ ಮತ್ತೆ ಪ್ರತಾಪ್ ಮೇಲೆ ಮಾತಿನ ಮೂಲಕ ಅಟ್ಯಾಕ್ ಮಾಡಿದ್ದಾರೆ. ಬೇಡದೆ ಇರೋ ಪಾಯಿಂಟ್ಸ್ ನಲ್ಲಿ ಮೂಗು ತೂರಿಸಿ ಬಲಿಪಶು ಅಂತ ತೋರಿಸಿಕೊಳ್ಳುವ ಪ್ರತಾಪ್ ಎಂದು ಅವರನ್ನು ಸೂಚಿಸಿದ್ದಾರೆ. ಆಗ ಪ್ರತಾಪ್ ಕೂಡ ವಿನಯ್ ಫಿನಾಲೆಗೆ ಅರ್ಹರಲ್ಲ ಎಂದು ಸೂಚಿಸಿದ್ದು, ಎಲ್ಲಿಯವರೆಗೆ ವಿನಯ್ ಅವರ ನಾಲಿಗೆಗೆ ಲಗಾಮು ಬೀಳಲ್ವೋ ಅವರಿಗೆ ಈ ಮನೆಯಲ್ಲಿ ಇರಲು ಅರ್ಹತೆ ಇಲ್ಲ ಎಂದು ಹೇಳುವ ಮೂಲಕ ವಿನಯ್ ಧರಿಸಿದ್ದ ರೆಡ್ ಹಾರ್ಟ್ಗೆ ಚೂರಿ ಚುಚ್ಚಿದ್ದಾರೆ. ಇನ್ನು ವೀಕೆಂಡ್ನಲ್ಲಿ ಈ ವಿಚಾರ ಗಂಭೀರವಾಗುವ ಸಾಧ್ಯತೆಗಳಿವೆ. ಇವರಿಬ್ಬರ ಜಗಳ ಎಲ್ಲಿಗೆ ಹೋಗಿ ತಲುಪುವುದು ಎನ್ನುವ ಕುತೂಹಲವಿದೆ. ವಿನಯ್ ಅವರ ಅತಿರೇಕದ ವರ್ತನೆಗೆ ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ವಾರದ ಟಾಸ್ಕ್ಗಳು ಸ್ಪರ್ಧಿಗಳ ಫಿನಾಲೆಯ ಭವಿಷ್ಯವನ್ನು ನಿರ್ಧರಿಸುವುದಂತೂ ಸತ್ಯ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.